ಇಂದಿನ ಪ್ರಾರ್ಥನಾ ಚಟುವಟಿಕೆಯಲ್ಲಿರುವ ವಿಷಯ ಸಂಖ್ಯೆ ನೋಡಿ ಉತ್ತರ ಕಂಡುಹಿಡಿಯಿರಿ ಎಂಬ ವಿಷಯ. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು ಸಂಖ್ಯೆ ನೋಡಿ ಉತ್ತರ ಕಂಡು ಹಿಡಿಯುವುದರ ಪರಿಚಯವನ್ನು ಮಾಡಿಕೊಡುತ್ತಿದ್ದೇವೆ. 5 ಕೂಡಿಸು 2 ಎಷ್ಟು? 5 ಕೂಡಿಸು 2 7. ನಿನ್ನ ಹತ್ತಿರ 10 ರೂಪಾಯಿ ಇದೆ. ನಿನ್ನ ಸ್ನೇಹಿತ 10 ರೂಪಾಯಿ ಕೊಟ್ಟರೆ ನಿನ್ನ ಹತ್ತಿರ ಎಷ್ಟು ರೂಪಾಯಿ ಆಗುವುದು? ವ್ಯವಕಲನದ ಪರಿಚಯ. ಮೂರರಲ್ಲಿ ಮೂರು ಕಳೆದರೆ ಎಷ್ಟು? ಮೂರರಲ್ಲಿ ಮೂರು ಕಳೆದರೆ 0. ಗುಣಾಕಾರದ ಪರಿಚಯ. 2 ಗುಣಿಲೆ 3 ಎಷ್ಟು?
2 ಗುಣಿಲೆ 3 ಎಷ್ಟು?
2 ಗುಣಿಲೆ 3 6. ಭಾಗಾಕಾರದ ಪರಿಚಯ. 4 ಭಾಗಿಲೆ 2 ಎಷ್ಟು?
4 ಭಾಗಿಸಿ 2 ಎಷ್ಟು? ಎಷ್ಟು ಹೇಳಿ?
4 ಭಾಗಿಲೆ 2 2. ನಿನ್ನ ಹತ್ತಿರ 4 ಚಾಕೊಲೇಟ್ಗಳಿವೆ. ನಿನ್ನ ಇಬ್ಬರು ಸ್ನೇಹಿತರಿಗೆ ನೀನು ಎಷ್ಟು ಎಷ್ಟು ಚಾಕೊಲೇಟ್ ಕೊಡುವೆ?
ನೀ ಹೇಳಿ, ಎರಡು ಹೇಳು.
1, 2, 3, 4. ಮುಂದೆ ಯಾವ ಸಂಖ್ಯೆಗಳು ಬರುತ್ತವೆ? 6, 7, 8, 9, 10. 2, 4, 6. ಮುಂದೆ ಯಾವ ಸಂಖ್ಯೆಗಳು ಬರುತ್ತವೆ? 10. ಇವು ಸಮ ಸಂಖ್ಯೆಗಳು.